ಬೇಕು ಅಂತ. ಖಂಡಿತ ಉನ್ನತ ಮಟ್ಟದಲ್ಲಿ ಇರಿಸಲೇಬೇಕು ನಾವು ನಮ್ಮ ಮಕ್ಕಳನ್ನು. ಆದ್ರೆ ಅದರೊಂದಿಗೆ ನಮ್ಮ ಮಕ್ಕಳ ಕರ್ತವ್ಯ ಏನಿದೆ, ನಮ್ಮ ಮನೆಯ ಕೆಲಸಗಳಲ್ಲಿ ಏನು ಅವರ ಒಗ್ಗೂಡುವಿಕೆ ನಮ್ಮೊಂದಿಗಿದೆ, ಅದನ್ನೆಲ್ಲವನ್ನು ನಾವು ಕೂಡ ನಮ್ಮ ಮಕ್ಕಳಿಗೆ ಹೇಳಿಕೊಡ್ಬೇಕು. ಇಲ್ಲ ಅಂದ್ರೆ ಬರೇ ಓದಿಸಿದಷ್ಟೇ ಸಾಲದು, ಅವರೊಂದು ಉನ್ನತ ಹುದ್ದೆಯನ್ನಷ್ಟೇ ಮುಟ್ಟಿದ್ರೆ ಸಾಲದು, ಅವರು ಕೂಡ ನಮ್ಮ ಸಂಪ್ರದಾಯ ಸಂಸ್ಕಾರವನ್ನು ರೂಢಿಸ್ಕೊಂಡು ಬೆಳೆಯಬೇಕು, ಒಂದು ಉತ್ತಮ ಪ್ರಜೆ ಆಗ್ಬೇಕು. ಯಾಕಂತ ಹೇಳಿದ್ರೆ ತಾಯಿ ಕರ್ತವ್ಯ, ತಂದೆಯವರು ಎಷ್ಟೇ ಮಾಡಿದ್ರು ಕೂಡ ನಾವು ಮನೆಯಲ್ಲಿ ತಾಯಿಯಾಗಿ ನಮ್ಮ ಕರ್ತವ್ಯ ಬಹಳಷ್ಟು ಇರುತ್ತೆ. ಬಹುಶಃ ನಮ್ಮ ತಾಯಿ ಬಗ್ಗೆ ಸಂತೋಷ್ ಮಾಸ್ಟರ್ ಹೇಳಿದ್ರು. ಬಟ್ ನಮ್ಮ ತಾಯಿ ನಮ್ಗೆ ಒಂದೇ ಮಾತು ಹೇಳ್ತಾ ಇದ್ದದ್ದು, ಆವತ್ತಿನ ದಿನಗಳಲ್ಲಿ ನಾವು ಒಂದು ಪ್ರತಿಷ್ಠಿತ ಸಮಾಜದಲ್ಲಿ ಹುಟ್ಟಿದ್ರು ಕೂಡ ಶಾಲೆಗೆ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಹತ್ರ ಅವತ್ತಿನ ಇವತ್ತಿನ ವಿದ್ಯಾರ್ಥಿಗಳಾಗೆ ಅದು ಬೇಕು ಇದು ಬೇಕು ಅನ್ನುವಂಥ ಡಿಮ್ಯಾಂಡ್ ಮಾಡುವಂತ ಸ್ಥಿತಿಯಲ್ಲಿ ನಾವು ಇರ್ಲಿಲ್ಲ. ಆವಾಗ ಒಂದ್ಸಾರಿ ನಾನು 7ನೇ ಕ್ಲಾಸಲ್ಲಿದ್ದೆ. ನಮ್ಮ ತಾಯಿ ಹತ್ರ ನಾನು ಹೇಳಿದೆ, ನಮ್ಮ ಕ್ಲಾಸಲ್ಲಿ ಒಂದು ಹುಡುಗಿ ವಾಚ್ ಕಟ್ಕೊಂಡು ಬಂದಿದ್ದಾಳೆ, ನನಗ್ ಕೂಡ ಬೇಕು ಅಂತ. ನಮ್ಮ ತಾಯಿ ಒಂದ್ ನಿಮಿಷ ಆಲೋಚನೆ ಮಾಡಿದ್ರು, ಮತ್ತೆ ಸಡನ್ ಆಗಿ ಹೇಳಿದ್ರು, ಏನು ತೆಗೆದು ಕೊಡುವಂತ ಅಥವಾ ನಮ್ಮ ಹತ್ರ ಇರ್ಲಿಲ್ಲ ಅಂತ ಹೇಳಿ ಅಲ್ಲ, ಆದ್ರೆ ತಾಯಿ ನಮ್ಮ ನೆಕ್ಸ್ಟ್ ನಮ್ಮ ಮನೆಯ ಹತ್ತಿರ ಇನ್ನೊಂದ್ ಮನೆ ಇದೆ, ಆ ಮನೆಯ ಮಕ್ಕಳನ್ನ ನೋಡಿ ತೋರಿಸಿ ನಮ್ಮ ತಾಯಿ ಒಂದೇ ಮಾತು ಹೇಳಿದ್ರು, ಯಾವತ್ತು ಬೇರೆಯವರನ್ನ ನೋಡಿ ಕಲಿಬೇಕು, ನೋಡು ಅವರಿಗೆ ಏನಿಲ್ಲ, ಕಾಲಿಗೆ ಹಾಕ್ಲಿಕ್ಕೆ ಒಂದ್ ಚಪ್ಪಲ್ ಕೂಡ ಇಲ್ಲ, ಸರಿಯಾದ ಬಟ್ಟೆ ಕೂಡ ಅವ್ರ ಹತ್ರ ಇಲ್ಲ, ಆದ್ರೆ ದೇವರು ನಮಗೆ ಇದನ್ನೆಲ್ಲ ಕೊಟ್ಟಿದ್ದಾನೆ, ಒಳ್ಳೆ ಊಟ ಕೊಟ್ಟಿದ್ದಾನೆ, ಒಳ್ಳೆ ಬಟ್ಟೆ ಕೊಟ್ಟಿದ್ದಾನೆ, ಒಳ್ಳೆ ಮನೆ ಕೊಟ್ಟಿದ್ದಾನೆ, ಇದಕ್ಕಿಂತ ಇನ್ನೇನ್ ಬೇಕು ನಮ್ಗೆ? ನಾವು ನಮಗಿಂತ ಕೆಳಗಿಳುವ ಇರುವವರನ್ನು ನೋಡಿ ನಾವು ಕಲಿಬೇಕು. ದೇವರು ನಮಗೆ ಎಲ್ಲ ಕೊಟ್ಟಿರುವಾಗ ನಾವು ಇನ್ನೊಬ್ಬರು ಇನ್ನಷ್ಟು ಎತ್ತರಕ್ಕೆ ಇದ್ದಾರೆ ಅಥವಾ ಏರಿದ್ದಾರೆ ಎನ್ನುವಂತ ವಿಷಯವನ್ನು ನಾವು ತೆಗೆದುಕೊಳ್ಬಾರ್ದು. ನಾವು ಆ ಗುರಿಯನ್ನು ಮುಟ್ಟುವತ್ತ ನೋಡ್ಬೇಕು, ಅದನ್ ಬಿಟ್ಟು ಆಸೆ ಪಡಬಾರ್ದು. ನಾನಿಲ್ಲಿ ಈಗ ಬರೇ ಇದೇ ಸ್ಕೂಲ್ ಅಂತ ಹೇಳ್ತಾ ಇರಲ್ಲ, ಸಾಧಾರಣ ಎಲ್ಲ ಸ್ಕೂಲಲ್ಲಿ ನಾನು ನೋಡ್ತಾ ಇರ್ಬೇಕಾದ್ರೆ ನನ್ಗನ್ಸೋದು, ಅವನಿಗೆ ಜಾಸ್ತಿ ಮಾರ್ಕ್ ಕೊಟ್ರು ಸರ್, ಇವಳಿಗೆ ಜಾಸ್ತಿ ಮಾರ್ಕ್ ಕೊಟ್ರು, ನಮ್ಮ ಮಕ್ಕಳಿಗೆ ಯಾಕೆ ಡಾನ್ಸ್ ಅಲ್ಲಿ ಸ್ಟೇಜ್ ಅಲ್ಲಿ ಎದುರ ಸ್ಥಾನ ಕೊಟ್ಟಿಲ್ಲ? ಇದು ಸಾಧಾರಣ ನಮ್ಮ ಸಮಾಜದಲ್ಲಿ ಎಲ್ಲರಿಗೂ ಇರುವಂತದ್ದು. ಇದನ್ನೆಲ್ಲ ನಾವು ಆಲೋಚನೆ, ಯಾರಿಗೂ ಒಬ್ರಿಗೆ ಎಲ್ಲರಿಗೂ ಕೊಡ್ಲಿಕ್ಕೆ ಆಗೋದಿಲ್ಲ. ನಾವೆಲ್ಲರೂ ಇನ್ನೊಬ್ಬರನ್ನ ನೋಡಿ ಆ ಮಗು ಮುಟ್ಟಿದ ಸ್ಥಾನವನ್ನು ನನ್ನ ಮಗು ಮುಟ್ಟಬೇಕಾದ್ರೆ ಇದನ್ನ ನಾವು ಆಲೋಚನೆ ಮಾಡ್ಬೇಕು. ಬಹುಶಃ ನೀವು ಮಹಾಭಾರತ ಯುದ್ಧ ಮುಗಿದಾಗ ಶ್ರೀಕೃಷ್ಣ ಪರಮಾತ್ಮನ ಹತ್ರ ಇವಳು ಕೌರವರ ತಾಯಿ ಬಂದು ಕೇಳ್ತಾಳಂತೆ, ಕೃಷ್ಣ ಪರಮಾತ್ಮ, ನಾನು ಇವಳು ಪಾಂಡವರ ತಾಯಿ ಇಬ್ರು ಕೂಡ ಅವನಿಗೆ ತಂಗಿ ಅಂತೀರು. ನೀನು ಯಾಕೆ ಮೋಸ ಮಾಡಿದ್ದೆ ನಮ್ಗೆ, ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚಿದೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಹಚ್ಚಿದ್ಯಾ ಅಂತ ಒಂದು ಕ್ವಶನ್ ಕೇಳ್ತಾಳೆ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ನೀನ್ ಏನು, ನೀನ್ ನನ್ ಗಂಡನಿಗಿಲ್ಲದ ಸೌಭಾಗ್ಯ ನನಗೇಕಂತ ನೀನ್ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನಿನ್ ಮಕ್ಕಳನ್ನ ಸಾಕಿದಿ. ಆದ್ರೆ ಪಾಂಡವರ ತಾಯಿಯಾದ ಅವಳು ತನ್ನ ಮಕ್ಕಳು ಇಡುವ ಪ್ರತಿ ಒಂದು ಹೆಜ್ಜೆಯನ್ನು ಕೂಡ ಅವಳು ಲೆಕ್ಕ ಇಡ್ತಾ ಇದ್ಲು. ಎಲ್ಲಿ ಮಕ್ಕಳು ಅಧರ್ಮದ ಕಡೆ ಹೋಗ್ತಾ ಇದ್ದಾರೋ, ಎಲ್ಲಿ ತಪ್ಪು ಮಾಡ್ತಾ ಇದ್ದಾರೆ, ಆ ತಪ್ಪುಗಳನ್ನು ತಿದ್ದಿ ಅವಳು ಒಳ್ಳೆಯತನಕ್ಕೆ ಮಾಡ್ತಾ ಇದ್ದಾಳೆ. ಆದ್ರೆ ನೀನು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನಿನ್ನ ಕರ್ತವ್ಯವನ್ನು ನೀನ್ ಮರ್ತೆ ಅಂತ. ಆದ್ರಿಂದ ಎಲ್ಲ ಸೋದರಿಯರ ಹತ್ರ ಕೇಳ್ಕೊಳ್ಳೋದು, ನಮ್ಮ ನಮ್ಮ ಕರ್ತವ್ಯವನ್ನು ನಾವು ಮಾಡ್ಬೇಕು. ಯಾವತ್ತು ಯಾರೋ ಮಾಡಿದ್ರಂತ ನಾವು ಮಾಡೋದಲ್ಲ, ನಮ್ಮ ಕರ್ತವ್ಯ ಏನಿದೆ ಅದನ್ನು ಚಾಚು ತಪ್ಪದೆ ನಮ್ಮ ಮಕ್ಕಳ ವಿಷಯದಲ್ಲಿ ಅಥವಾ ನೆರೆಹೊರೆಯವರ ವಿಷಯದಲ್ಲಿ ಎಲ್ಲರೂ ಒಂದಾಗಿ ಕೆಲಸ ಮಾಡಿಕೊಂಡಾಗ ಮಾತ್ರ ನಮ್ಮ ಮಕ್ಕಳು ಬೆಳೀಲಿಕ್ಕೆ ಸಾಧ್ಯ. ಇವತ್ತು ಈ ನಿಟ್ಟಿನಲ್ಲಿ ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬೇಕಿತ್ತು. ಆದ್ರೆ ಒಂದು ಮಗುವಿನ ತಾಯಿ ಬರ್ಲಿಲ್ಲ. ಆ ಮಗು ಎಷ್ಟು ಸಂಕಟ ಇದೆಯೋ ಗೊತ್ತಿಲ್ಲ. ಆದ್ರೆ ನಿಜವಾಗಿ ತಾಯಿ ಬರ್ಬೇಕಿತ್ತು, ಇಲ್ಲ ಏನಾದ್ರೂ ಒಂದು ಟೀಚರಿಗೆ ಹೇಳ್ಬೇಕಿತ್ತು. ಆದ್ರೆ ಆ ತಾಯಿ ಬರ್ಲಿಲ್ಲ. ಆ ಮಗೆ ನೆನ್ಸ್ಬೇಕಾದ್ರೆ ನನ್ಗಂತೂ ಬಹಳ ಬೇಸರ ಆಯ್ತು. ಯಾರಿಗೇನಾಯ್ತೋ ನನ್ಗೆ ಗೊತ್ತಿಲ್ಲ, ನನಗೆ ಬೇಸರ ಆಯ್ತು. ಪ್ರತಿಯೊಂದು ಮಗುವಿಗೂ ತಾಯಿಯ ಅವಶ್ಯಕತೆ ಇದೆ.